ಎಲ್ಲ ಅಣ್ಣ ತಮ್ಮದಿರ್ಗೂ ನಮಸ್ಕಾರ, ಅಕ್ಕ ತಂಗಿರ್ಗೂ ನಮಸ್ಕಾರ. ಇದು ಆಯ್ತು ಇರೋಣ ಒಂಚೂರು. ಅಪ್ಪ ಸುಮ್ನೆ ರೀ, ನಿಮ್ ಸೌಂಡೇ ಕೇಳ್ಸುತ್ತೆ. ನಾನು ಒಂಚೂರು ಮಾತಾಡ್ಬಿಡ್ತೀನಿ, ಆಮೇಲೆ ಕೂಗಾಡುವ. ಮುಂದೆ ಬರ್ಬೇಕಾ? ಕಪ್ಗಿದೀನಿ ಕಾಣಿಸಲ್ವ? ಇದು ನಾನು ಎರಡನೇ ಸಲ ಬರ್ತಾ ಇರೋದು ಈ ಸ್ಟೇಜ್ಗೆ. ಅಂಬರೀಷ್ ಅಣ್ಣ ಮಂಡ್ಯದು ಸುವರ್ಣ ಮಹೋತ್ಸವ ಮಾಡಿದ್ರು, ಅವಾಗ ಒಂದ್ಸಲ ಅಂಬರೀಷ್ ಅಣ್ಣಗೋಸ್ಕರ ಬಂದಿದ್ವಿ. ಈಗ ನಮ್ಮ ದರ್ಶನ್ ಸರ್ಗೋಸ್ಕರ ಬಂದಿದ್ದೀವಿ. ಮೊದಲನೇದಾಗಿ ಎಲ್ರಿಗೂ ರೈತರ ದಿನಾಚರಣೆಯ ಶುಭಾಶಯಗಳು. ಇವತ್ತಿಗೆ ಕಾಸಿದ್ದವನು ಕಾರಿದ್ದವನು ಈ ತರದವನು ಶ್ರೀಮಂತ ಅಂತಾರೆ. ನಿಜವಾಗ್ಲೂ ಹೇಳ್ತೀನಿ, ಇನ್ನೊಂದು 20-30 ವರ್ಷ ಹೋದ್ರೆ 2 ಎಕರೆ ಜಮೀನ್ ಇಟ್ಕೊಂಡಿರೋ ನಿಜವಾದ ಶ್ರೀಮಂತ.
ಒಡ್ರೆ ಚಪ್ಪಾಳೆ.
ದಯವಿಟ್ಟು ಯಾರು ಈಗ ಸುಮ್ನೆ ಅದು ಇದು ಯಾರು ಅಕ್ಕಪಕ್ಕದವ್ನು ಮಜಾ ಮಾಡ್ತಾನೆ ಅಂತ ಅವ್ನ ಶೋಕಿಗೋಸ್ಕರ ಜಮೀನ್ ಮಾರ್ಕೊಂಡು ಒಬ್ರು ಶೋಕಿ ಮಾಡ್ಬೇಡ್ರಿ. ದಯವಿಟ್ಟು ಉಳಿಸ್ಕೊಳ್ರಿ. ಮುಂದೆ ರೈತರಿಗಿಂತ ಇನ್ನೊಬ್ಬ ದೊಡ್ಡ ಶ್ರೀಮಂತ ಯಾರು ಇರಲ್ಲ. ಕಾಟೇರ ಬಗ್ಗೆ ಮಾತಾಡಕ್ ಬಂದ್ರೆ ಈಗ ಅವ್ರು ನೋಡಿ ಎಲ್ಲಾ ತರ ಸಿನಿಮಾಗಳು ಎಲ್ಲಾನು ನೋಡ್ತಾನೆ ಇದೀವಿ. ಬಟ್ ಒಂದು ಸಾಮಾಜಿಕ ಕಳಕಳಿ ಇರೋಂತ ಚಿತ್ರಗಳನ್ನ ಮಾಡೋದು ತುಂಬಾ ಕಡಿಮೆ ಆಗ್ತಿದೆ. ಯಾರ್ಯಾರೋ ಮಾಡಿದ್ರೆ ಅಷ್ಟೊಂದು ರೀಚ್ ಆಗಲ್ಲ. ಬಟ್ ಒಂದು ದೊಡ್ಡ ಸ್ಟಾರ್ ಆಗಿ ನಮ್ಮ ಡಿ ಬಾಸ್ ಅವರು ಒಂದು ಕಾಟೇರ, ಒಂದು ರೈತರ ಬಗ್ಗೆ ಕಾಳಜಿ ಇರೋ ಸಿನಿಮಾನ ಮಾಡ್ತಿದ್ದಾರೆ. ಇದು ತುಂಬಾ ಚೆನ್ನಾಗಿ ರೀಚ್ ಆಗುತ್ತೆ. 29ನೇ ತಾರೀಕು ಕಾಟೇರ ಬರ್ತಾ ಇದೆ. ಎಲ್ರು ನೋಡಿ, ಹರ್ಸಿ, ಆಶೀರ್ವದಿಸಿ. Thank you.
Thank you, thank you so much. And ಅತಿ ಶೀಘ್ರದಲ್ಲಿ ನಾವೆಲ್ಲ ನಮ್ಮ ಉಪಾಧ್ಯಕ್ಷರನ್ನು ನೋಡೋದಕ್ಕೆ ಆಸೆ ಪಡ್ತೀವಿ.
Thank you.
Thank you. So ಈಗ ನಮ್ಮ ಇಡೀ ಮಂಡ್ಯ ಜನತೆಯ ಒಂದು ರಿಕ್ವೆಸ್ಟ್ ಇದೆ, ಒಂದು ಬೇಡಿಕೆ ಇದೆ. ಅದೇನಪ್ಪ ಅಂದ್ರೆ ಅಷ್ಟೂ ಜನ ಸೇರಿ ಕಾಟೇರ ಥೀಮ್ ಮ್ಯೂಸಿಕ್ಗೆ ಒಟ್ಟಿಗೆ ಮೀಸೆ ತಿರುಕೊಂಡು ತೊಡೆ ತಟ್ಕೊಂಡು ಒಂದು ಸ್ಟೆಪ್ ಹಾಕ್ಬೇಕು ಅಂತ ಕೇಳ್ತಾ ಇದ್ದಾರೆ.
ಎಕ್ಸಾಕ್ಟ್ಲಿ.
ಧರ್ಮಣ ಹೇಳಿ ಹೇಳಿ.
ಹಾಗೆ ಉಪಾಧ್ಯಕ್ಷರು ಅಂತ ಹೇಳ್ತಿದ್ದಾರೆ. ಜನವರಿ ಗಣರಾಜ್ಯೋತ್ಸವ ದಿನ ಉಪಾಧ್ಯಕ್ಷರ ದಶೆ ನಾನು ಕೂಡ ಸದಸ್ಯ ಆಗಿ ಬರ್ತಾ ಇದ್ದೀವಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ. Thank you, thank you.
ಜೊತೆಗೆ ನಮ್ದು ಬೇಲಿ ಅಂತ ಹೇಳ್ಕೊಂಡ್ರತ್ಲಾಗ.
Thank you, thank you very much.
January ಇರ್ಲ.
ಆಯ್ತು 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 ಆಯ್ತು, ಓಕೆ.
ಜನವರಿ 26 ಗಣರಾಜ್ಯೋತ್ಸವಕ್ಕೆ ಉಪಾಧ್ಯಕ್ಷನು ಬರುತ್ತೆ. ದಯವಿಟ್ಟು ನೋಡ್ರಪ್ಪ. ನ್ಯಾಯ ಅಂದ್ರೆ ನ್ಯಾಯ, ಆ ತಾಯಣೆಗೂ ನ್ಯಾಯ. Thank you.
ತುಂಬಾ ಸಂತೋಷ ಚೇಕು.
ಓಕೆ.